ವೈಕುಂಠ ವಿಷ್ಣುವಿನ ನಿತ್ಯ ಮತ್ತು ಆನಂದಮಯವಾದ ವಾಸಸ್ಥಳವೆಂದು ವರ್ಣಿಸಲ್ಪಡುವುದು ವೇದ ಕೋಸ್ಮಾಲಜಿ ಮತ್ತು ಹಿಂದೂ ತತ್ವಶಾಸ್ತ್ರದಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಹೊಂದಿದೆ. ಇದು ಮೋಕ್ಷವನ್ನು ಪಡೆದ ಆತ್ಮಗಳ ಪರಮ ಗಮ್ಯಸ್ಥಾನವೆಂದು ಪೂಜಿಸಲ್ಪಡುತ್ತದೆ. ಕಾಲ, ಸ್ಥಳ ಮತ್ತು ಭೌತಿಕ ಅಸ್ತಿತ್ವದ ಮಿತಿಗಳನ್ನು ಮೀರಿದ ಲೋಕವಾಗಿದೆ. ಈ ಗ್ರಂಥದಲ್ಲಿ ನಾವು ವೈಕುಂಠದ ಸ್ವಭಾವ, ಲಕ್ಷಣಗಳು ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಪವಿತ್ರ ಗ್ರಂಥಗಳ ಆಧಾರದಲ್ಲಿ ಪರಿಶೀಲಿಸುತ್ತೇವೆ, ಅದರ ಆಳವಾದ ರಹಸ್ಯಗಳನ್ನು ಬೆಳಗಲು. ವೈಕುಂಠ ಅಂದರೆ ಚಿಂತೆ ಅಥವಾ ಕಳವಳಗಳಿಂದ ಮುಕ್ತವಾದ ಸ್ಥಳ, ಕೇವಲ ದೈವಿಕ ಲೋಕವಲ್ಲ, ಅದು ಪರಮ ಆಧ್ಯಾತ್ಮಿಕ ಅರಿವಿನ ಶಿಖರವಾಗಿದೆ. ಇಲ್ಲಿ ಸತ್ಯ, ಚೈತನ್ಯ ಮತ್ತು ಆನಂದ, ಅಂದರೆ ಸಚ್ಚಿದಾನಂದ ಎಂಬ ಶಾಶ್ವತ ತತ್ವಗಳು ತಮ್ಮ ಶುದ್ಧ ರೂಪದಲ್ಲಿ ವ್ಯಕ್ತವಾಗುತ್ತವೆ. ವೈಕುಂಠನ ಮಹತ್ವವನ್ನು ನಿಜವಾಗಿ ಅರ್ಥಮಾಡಿಕೊಳ್ಳಲು ವೇದಗಳು, ಪುರಾಣಗಳು ಮತ್ತು ಇತರ ಪವಿತ್ರ ಗ್ರಂಥಗಳಲ್ಲಿ ಅದರ ವಿವರಣೆಗಳನ್ನು ಆಳವಾಗಿ ಅಧ್ಯಯನ ಮಾಡಬೇಕು. ಶ್ಲೋಕ ಭಾವಾನುವಾದ. ಅಲ್ಲಿ ಮಾಯೆಯ ಪ್ರಭಾವವೇ ಇಲ್ಲ. ಎಲ್ಲ ಜೀವಿಗಳು ಪರಮಾತ್ಮನಿಗೆ ಸಂಪೂರ್ಣ ಭಕ್ತಿಯಿಂದ ಅರ್ಪಿತರಾಗಿದ್ದಾರೆ. ದೇವತೆಗಳಾಗಲಿ ಅಸುರರಾಗಲಿ ಎಲ್ಲರೂ ಶುದ್ಧ ಭಕ್ತಿಯಿಂದ ಅಲ್ಲಿಯೇ ಶ್ರೀಹರಿಯನ್ನು ಆರಾಧಿಸುತ್ತಾರೆ. ಈ ಶ್ಲೋಕವು ವೈಕುಂಠವನ್ನು ಮಾಯೆಯ ವ್ಯಾಪ್ತಿಯಿಂದ ಅತೀತವಾದ ಸ್ಥಳವೆಂದು ವಿವರಿಸುತ್ತದೆ. ಅಲ್ಲಿ ಕೇವಲ ಶುದ್ಧ ಭಕ್ತಿ ಮಾತ್ರವೇ ಅಸ್ತಿತ್ವದಲ್ಲಿದೆ.
ವೈಕುಂಠ ಎಂದರೇನು? ವೈಕುಂಠ ಎಂಬ ಪದವು ಸಂಸ್ಕೃತದ ಎರಡು ಮೂಲ ಪದಗಳಿಂದ ಉಗಮಿಸಿದೆ. ಅಂದರೆ ವಿ ಅಂದರೆ ಇಲ್ಲದೆ ಮತ್ತು ಕುಂಠ ಅಂದರೆ ಚಿಂತೆ ಅಥವಾ ಕಳವಳ. ಆದ್ದರಿಂದ ವೈಕುಂಠವೆಂದರೆ ಚಿಂತೆ, ದುಃಖ ಅಥವಾ ತೊಂದರೆಗಳಿಂದ ಸಂಪೂರ್ಣ ಮುಕ್ತವಾದ ಲೋಕ. ವಿಷ್ಣು ಪುರಾಣ, ಶ್ರೀಮದ್ಭಾಗವತಂ ಮತ್ತು ಇತರ ಪವಿತ್ರ ಗ್ರಂಥಗಳ ಪ್ರಕಾರ ವೈಕುಂಠವು ಶ್ರೀ ವಿಷ್ಣು ಮತ್ತು ಅವರ ಶಾಶ್ವತ ಸಹಧರ್ಮಿಣಿ ಮಹಾಲಕ್ಷ್ಮೀ ದೇವಿ ನಿತ್ಯವಾಗಿ ದಿವ್ಯ ವೈಭವದಲ್ಲಿ ವಾಸಿಸುವ ಪರಮದೈವಿಕ ಲೋಕವಾಗಿದೆ. ವೈಕುಂಠವು ಭೌತಿಕ ಬ್ರಹ್ಮಾಂಡದ ಪಾರದಲ್ಲಿದೆ ಮತ್ತು ಅದು ಪರವ್ಯೋಮ ಎಂದು ಕರೆಯಲ್ಪಡುವ ಆಧ್ಯಾತ್ಮ ಲೋಕದ ಭಾಗವಾಗಿದೆ.
ಭೌತಿಕ ಲೋಕಗಳು ಸೃಷ್ಟಿ, ಸ್ಥಿತಿ ಮತ್ತು ಲಯದ ಚಕ್ರಕ್ಕೆ ಒಳಪಟ್ಟಿರುವಂತೆಯೇ ವೈಕುಂಠವು ನಿತ್ಯ, ಅಚಲ ಮತ್ತು ಸ್ವಯಂ ಪ್ರಕಾಶಮಾನವಾಗಿದೆ. ಅದು ಅಸೀಮ ಸೌಂದರ್ಯ ಮತ್ತು ಆನಂದದ ಲೋಕವಾಗಿದ್ದು, ಅಸ್ಥಿರ ಮತ್ತು ನಾಶವಾದ ಭೌತಿಕ ಲೋಕಗಳಿಂದ ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಶ್ಲೋಕದ ಭಾವಾನುವಾದ. ಶ್ರೀಮದ್ ಭಾಗವತಂ. ವೈಕುಂಠ ಎಂಬ ದಿವ್ಯಲೋಕವು ಸ್ವತಃ ಪ್ರಕಾಶಮಾನವಾಗಿದ್ದು, ಭೌತಿಕ ಪ್ರಕೃತಿಯ ಯಾವುದೇ ಗುಣಗಳಿಂದ ಪ್ರಭಾವಿತವಾಗುವುದಿಲ್ಲ. ವೈಕುಂಠವನ್ನು ಪರಮಾತ್ಮ ಅನೇಕ ದಿವ್ಯ ರೂಪಗಳಲ್ಲಿ ವ್ಯಕ್ತವಾಗಿರುವ ಲೋಕವೆಂದು ವರ್ಣಿಸಲಾಗಿದೆ. ಪ್ರತಿಯೊಂದು ರೂಪವೂ ಪೂರ್ಣತೆ, ದೈವಿಕತೆ ಮತ್ತು ಸೌಂದರ್ಯವನ್ನು ಪ್ರತಿಬಿಂಬಿಸುತ್ತದೆ. ಇದು ಮೋಕ್ಷವನ್ನು ಪಡೆದ ಆತ್ಮಗಳ ನಿವಾಸ. ಅವರು ಜನನ ಮರಣದ ಚಕ್ರವನ್ನು ದಾಟಿ ನಿತ್ಯ ಆನಂದದಲ್ಲಿ ಪರಮೇಶ್ವರನಿಗೆ ಸೇವೆ ಸಲ್ಲಿಸುತ್ತಾರೆ.
ಸರ್ವೇ ವಿಮಾನೋಲ್ಲಸದರ್ಹಣಾಂಬರ ಪ್ರಾವೃಢ ಧ್ವಜಾಗ್ರಾಭರಣಾಯುಧಾಂಬುಷಃ. ವೈಕುಂಠ ಲೋಕಗಳಲ್ಲಿ ಎಲ್ಲ ನಿವಾಸಿಗಳು ಪ್ರಕಾಶಮಾನ ದಿವ್ಯ ದೇಹಗಳನ್ನು ಹೊಂದಿದ್ದಾರೆ. ಅವರು ದಿವ್ಯ ವಸ್ತ್ರಗಳನ್ನು ಧರಿಸಿ ಕಿರೀಟಗಳು ಮತ್ತು ರತ್ನಾಭರಣಗಳಿಂದ ಅಲಂಕರಿಸಲ್ಪಟ್ಟಿದ್ದಾರೆ ಮತ್ತು ಆಕಾಶಯಾನಗಳಲ್ಲಿ ವಾಸಿಸುತ್ತಿದ್ದಾರೆ. ಈ ಶ್ಲೋಕವು ವೈಕುಂಠದ ನಿವಾಸಿಗಳ ವೈಭವ, ಆಧ್ಯಾತ್ಮಿಕ ಕಿರಣ ಮತ್ತು ಪರಿಪೂರ್ಣತೆಯನ್ನು ಎತ್ತಿ ಹಿಡಿಯುತ್ತದೆ. ವೈಕುಂಠದ ಲಕ್ಷಣಗಳು: ಕಾಲಾತೀತತ್ವ, ಟೈಮ್ಲೆಸ್ನೆಸ್. ವೈಕುಂಠವು ಸೃಷ್ಟಿ ಮತ್ತು ಲಯದ ಚಕ್ರಗಳಿಗೆ ಒಳಪಟ್ಟಿರುವ ಭೌತಿಕ ಲೋಕಗಳ ನಿಯಮಗಳಿಗೆ ಬಾಧ್ಯವಲ್ಲ. ಅದು ನಿತ್ಯ, ಅಚಲ ಮತ್ತು ಕಾಲದ ಪ್ರಭಾವದಿಂದ ಮುಕ್ತವಾದ ಲೋಕವಾಗಿದೆ. ಅಲ್ಲಿ ಕಾಲದೇವತೆ ವಿನಾಶವನ್ನು ತರದೆ ಬದಲಾಗಿ ನಿತ್ಯ ಹೊಸ ಆನಂದವನ್ನು ಹೆಚ್ಚಿಸುತ್ತದೆ. ವೈಕುಂಠದ ನಿವಾಸಿಗಳು ಎಂದಿಗೂ ಕ್ಷಯಿಸದ ಸದಾ ಪುನರುಜ್ಜೀವಿತವಾದ ಆನಂದವನ್ನು ಅನುಭವಿಸುತ್ತಾರೆ. ದಿವ್ಯ ವಾಸ್ತುಶಿಲ್ಪ, ಡಿವೈನ್ ಆರ್ಕಿಟೆಕ್ಚರ್. ವೈಕುಂಠವು ಚಿನ್ನದ ಅರಮನೆಗಳು, ಮಣಿಗಳಿಂದ ನಿರ್ಮಿತ ಮಾರ್ಗಗಳು ಮತ್ತು ದಿವ್ಯ ಉದ್ಯಾನಗಳಿಂದ ಅಲಂಕರಿಸಲ್ಪಟ್ಟಿದೆ. ವಿಷ್ಣು ಪುರಾಣ ಮತ್ತು ಪದ್ಮಪುರಾಣಗಳು ವಿವರಿಸುವಂತೆ ವೈಕುಂಠದಲ್ಲಿ ಪ್ರತಿಯೊಂದು ವಸ್ತುವು, ಮರಗಳು, ನದಿಗಳು, ಪರ್ವತಗಳು ಚೈತನ್ಯವಂತವಾಗಿದ್ದು ಪರಮಾತ್ಮನ ಮೇಲಿನ ದಿವ್ಯ ಪ್ರೇಮದಿಂದ ತುಂಬಿವೆ. ಅಲ್ಲಿನ ನದಿಗಳು ಅಮೃತದಂತೆ ಹರಿಯುತ್ತವೆ, ಮರಗಳು ಯಾವುದೇ ಮನೋಭಿಲಾಷೆಯನ್ನು ತೃಪ್ತಿಪಡಿಸುವ ಫಲಗಳನ್ನು ನೀಡುತ್ತವೆ ಮತ್ತು ಭೂಮಿಯು ಸ್ವತಃ ದಿವ್ಯ ಮಣಿಗಳಿಂದ ಪ್ರಕಾಶಿಸುತ್ತಿದೆ.
ಪ್ರಕಾಶಮಯತೆ. ಭೌತಿಕ ಲೋಕಗಳಂತೆ ಅಲ್ಲಿ ಬೆಳಕು ಮತ್ತು ಅಂಧಕಾರದ ಪರ್ಯಾಯಗಳು ಇಲ್ಲ. ವೈಕುಂಠವು ಶ್ರೀಹರಿಯ ದಿವ್ಯ ತೇಜಸ್ಸಿನಿಂದಲೇ ಪ್ರಕಾಶಮಾನವಾಗಿದೆ. ಈ ತೇಜಸ್ಸನ್ನು ಬ್ರಹ್ಮಜ್ಯೋತಿ ಎಂದು ಕರೆಯಲಾಗುತ್ತದೆ. ಅದು ಅಸೀಮ ಮತ್ತು ಶಾಂತಿದಾಯಕ ಮತ್ತು ಅದು ವೈಕುಂಠವನ್ನು ನಿತ್ಯ ಪ್ರಕಾಶ ಮತ್ತು ಶಾಂತಿಯ ವಾತಾವರಣದಿಂದ ತುಂಬುತ್ತದೆ.
ನಿವಾಸಿಗಳು. ವೈಕುಂಠದ ನಿತ್ಯ ನಿವಾಸಿಗಳಲ್ಲಿ ಮುಕ್ತರು, ಅಂದರೆ ಮೋಕ್ಷವನ್ನು ಪಡೆದ ಆತ್ಮಗಳು, ಮತ್ತು ನಿತ್ಯ ಸೂರಿಗಳು, ಅಂದರೆ ಶ್ರೀ ವಿಷ್ಣುವಿನ ಶಾಶ್ವತ ಸಹಚರರು ಒಳಗೊಂಡಿದ್ದಾರೆ. ಇಂತಹ ದಿವ್ಯ ಜೀವಿಗಳಲ್ಲಿ ಗರುಡ, ಅನಂತಶೇಷ ಮತ್ತು ನಾರದ ಮುನಿ ಪ್ರಮುಖರಾಗಿದ್ದಾರೆ. ಇವರು ಎಲ್ಲರೂ ಪರಮಾತ್ಮನ ನಿತ್ಯ ಸೇವೆಯಲ್ಲಿ ನಿರತರಾಗಿ ಭಕ್ತಿಯ ಆನಂದದಲ್ಲಿ ಏಕತ್ವದಿಂದ ಜೀವನ ನಡೆಸುತ್ತಾರೆ.
ಯಚ್ಚಕ್ಷುರಾಸೀಧದಮೋಘ ದರ್ಶನಂ ಶ್ರಿಯಃ ಪತಿಂ ಯಾಚತ ಪುಣ್ಯಲಕ್ಷಣಾಃ. ವೈಕುಂಠದ ನಿವಾಸಿಗಳು ತಮ್ಮ ದಿವ್ಯದೃಷ್ಟಿಯಿಂದ ಸದಾ ಶ್ರೀ ಲಕ್ಷ್ಮೀಪತಿಯನ್ನು ನೋಡುವರು. ಅವರ ಕೃಪೆಯಿಂದ ಎಲ್ಲ ಮನೋಭಿಲಾಷೆಗಳು ಪೂರ್ಣಗೊಳ್ಳುತ್ತವೆ. ಅವರು ಪರಮಶ್ರೇಷ್ಠ ಮತ್ತು ಶುಭಕರರು. ಈ ಶ್ಲೋಕವು ವೈಕುಂಠದ ನಿವಾಸಿಗಳು ಶ್ರೀಹರಿಯ ನಿತ್ಯ ದರ್ಶನವನ್ನು ಹೊಂದಿರುವರು ಮತ್ತು ಅವರ ಸನ್ನಿಧಾನವೇ ಸಕಲ ಪಾವಿತ್ರ್ಯ ಮತ್ತು ಆನಂದದ ಮೂಲವೆಂದು ತಿಳಿಸುತ್ತದೆ.
ಏಳು ದ್ವಾರಗಳು. ವೈಕುಂಠ ಪ್ರವೇಶವು ಏಳು ಅದ್ಭುತ ದ್ವಾರಗಳ ಮೂಲಕ ನಡೆಯುತ್ತದೆ. ಪ್ರತಿಯೊಂದು ದ್ವಾರವು ಆತ್ಮಶುದ್ಧಿಯ ಹಂತಗಳನ್ನು ಸೂಚಿಸುತ್ತದೆ. ಭೌತಿಕ ಬಂಧನಗಳನ್ನು ಮೀರಿ ಆತ್ಮವು ಪರಮಶುದ್ಧಿಯನ್ನು ಪಡೆದಾಗ ಮಾತ್ರ ಈ ದ್ವಾರಗಳನ್ನು ದಾಟಬಹುದು. ಪ್ರತಿಯೊಂದು ದ್ವಾರವೂ ದಿವ್ಯ ದೈವಿಕ ರಕ್ಷಕರಿಂದ ಕಾಯಲ್ಪಟ್ಟಿದೆ. ಅವರು ಭೌತಿಕ ಆಸಕ್ತಿಯನ್ನು ಮೀರಿದ ಶುದ್ಧ ಭಕ್ತರನ್ನು ಸ್ವಾಗತಿಸುತ್ತಾರೆ.
ಈ ಏಳು ದ್ವಾರಗಳ ಮೂಲಕ ಪ್ರವೇಶಿಸುವುದು ಆಧ್ಯಾತ್ಮಿಕ ಉತ್ತರಣೆಯ ಯಾತ್ರೆ. ಅಹಂಕಾರ, ಕಾಮ, ಕ್ರೋಧ, ಲೋಭ, ಮೋಹ ಮತ್ತು ಮತ್ಸರವನ್ನು ಮೀರಿ ಶುದ್ಧ ಭಕ್ತಿಯ ಶಿಖರವನ್ನು ತಲುಪುವ ಪ್ರಕ್ರಿಯೆ. ವೈಕುಂಠದ ಏಳು ದ್ವಾರಗಳು, the seven doors to Vaikuntha. ವೈಕುಂಠದತ್ತ ಸಾಗುವ ಯಾತ್ರೆ ಎಂಬುದು ಆತ್ಮವು ಭೌತಿಕ ಅಸ್ತಿತ್ವದ ಪದರಗಳನ್ನು ಮೀರಿ ಆಧ್ಯಾತ್ಮಿಕ ಲೋಕದತ್ತ ಏರುವ ಪ್ರಾತಿನಿಧ್ಯಮಯ ಪಯಣವಾಗಿದೆ.
ಈ ಏಳು ದ್ವಾರಗಳಲ್ಲಿ ಪ್ರತಿಯೊಂದೂ ಒಂದು ಮಹತ್ವದ ಗುಣ ಅಥವಾ ಆತ್ಮಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಮೊದಲ ದ್ವಾರ ವೈರಾಗ್ಯ. ಭೌತಿಕ ಸಂಪತ್ತು, ಆಸಕ್ತಿ ಮತ್ತು ಬಂಧನಗಳಿಂದ ಮುಕ್ತವಾಗುವುದು. ಇದು ಅಸಂಗತೆಯ ಮತ್ತು ಆಧ್ಯಾತ್ಮಿಕ ಶಾಂತಿಯ ಪ್ರಾರಂಭ. ಎರಡನೇ ದ್ವಾರ ಶಮ. ಮನಸ್ಸು ಮತ್ತು ಇಂದ್ರಿಯಗಳ ನಿಯಂತ್ರಣ. ಆಂತರಿಕ ಶಾಂತಿಯನ್ನು ಸಾಧಿಸುವ ಶಕ್ತಿ ಇಲ್ಲಿಂದ ಹುಟ್ಟುತ್ತದೆ.
ಮೂರನೇ ದ್ವಾರ ಭಕ್ತಿ. ದೈವದ ಮೇಲಿನ ನಿಷ್ಠಾವಂತ ಪ್ರೀತಿ ಮತ್ತು ಸಂಪೂರ್ಣ ಶರಣಾಗತಿ. ಇಲ್ಲಿ ಪ್ರೀತಿಯೇ ಧರ್ಮ, ಸೇವೆಯೇ ಜೀವನ. ನಾಲ್ಕನೇ ದ್ವಾರ ಜ್ಞಾನ. ಆತ್ಮನ ಶಾಶ್ವತ ಸ್ವಭಾವದ ಅರಿವು. ಈ ಜ್ಞಾನವು ನಾನು ದೇಹವಲ್ಲ, ಶಾಶ್ವತ ಆತ್ಮ ಎಂಬ ಸತ್ಯವನ್ನು ಬೋಧಿಸುತ್ತದೆ. ಐದನೇ ದ್ವಾರ ವಿನಯ. ಪರಮಾತ್ಮನ ಮೇಲಿನ ಸಂಪೂರ್ಣ ಅವಲಂಬನೆ ಮತ್ತು ಅಹಂಕಾರದ ನಾಶ.
ವಿನಯವೇ ದೈವಿ ಕೃಪೆಯ ದ್ವಾರವನ್ನು ತೆರೆಯುವ ಕೀಲಿ. ಆರನೇ ದ್ವಾರ ಶ್ರದ್ಧೆ. ಶ್ರೀಹರಿಯ ಮಾರ್ಗದರ್ಶನ ಮತ್ತು ಕೃಪೆಯ ಮೇಲಿನ ನಂಬಿಕೆ. ಇದು ಭಕ್ತಿ ಮಾರ್ಗದ ಸ್ಥಿರತೆಯ ಆಧಾರವಾಗಿದೆ.
ಏಳನೇ ದ್ವಾರ ಶರಣಾಗತಿ. ಪರಮೇಶ್ವರನ ಚಿತ್ತಕ್ಕೆ ಸಂಪೂರ್ಣ ಶರಣಾಗು. ಇಲ್ಲಿ ಆತ್ಮವು ತನ್ನ ಸ್ವಾತಂತ್ರ್ಯವನ್ನು ದೇವನ ಇಚ್ಛೆಯಲ್ಲಿ ವಿಲೀನಗೊಳಿಸುತ್ತದೆ. ಇದೇ ನಿಜವಾದ ಮುಕ್ತಿ. ಈ ಏಳು ದ್ವಾರಗಳನ್ನು ದಾಟುವುದು ಆತ್ಮನ ಆಧ್ಯಾತ್ಮಿಕ ಅಭಿವೃದ್ಧಿಯ ರೂಪಕ. ಅದು ಪರಮಾತ್ಮನ ನಿಜ ಸ್ವರೂಪದ ಅರಿವಿಗೆ ಮತ್ತು ಅಂತಿಮವಾಗಿ ಅವನ ದಿವ್ಯ ವಾಸಸ್ಥಳವಾದ ವೈಕುಂಠ ಪ್ರವೇಶಕ್ಕೆ ದಾರಿ ಮಾಡಿಕೊಡುತ್ತದೆ.
ಆಧ್ಯಾತ್ಮಿಕ ಮಹತ್ವ, ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್. ಶ್ರೀ ವಿಷ್ಣುವಿನ ವಾಸಸ್ಥಳ, ಅಬೋರ್ಡ್ ಆಫ್ ಲಾರ್ಡ್ ವಿಷ್ಣು. ವೈಕುಂಠವು ಶ್ರೀ ವಿಷ್ಣು ಮತ್ತು ಮಹಾಲಕ್ಷ್ಮಿಯ ನಿತ್ಯ ವಾಸಸ್ಥಳವಾಗಿದೆ. ಇಲ್ಲಿ ಶ್ರೀಹರಿ ತಮ್ಮ ಚತುರ್ಭುಜ ರೂಪದಲ್ಲಿ ಶಂಖ, ಚಕ್ರ, ಗದಾ ಮತ್ತು ಪದ್ಮವನ್ನು ಧರಿಸಿ ಪ್ರಭಾಮಯವಾಗಿ ವಾಸಿಸುತ್ತಾರೆ. ಈ ನಾಲ್ಕು ಚಿಹ್ನೆಗಳು ತಾವುಳ್ಳ ದೈವಿಕ ಗುಣಗಳನ್ನು ಪ್ರತಿನಿಧಿಸುತ್ತವೆ. ಶಂಖ ರಕ್ಷಣೆ ಮತ್ತು ಧರ್ಮದ ಘೋಷಣೆ, ಚಕ್ರ Sudarshana, ನ್ಯಾಯ ಮತ್ತು ಸತ್ಯದ ಶಕ್ತಿ, ಗದಾ ಕೌಮೋದಕಿ, ಬಲ ಮತ್ತು ಶೌರ್ಯ, ಪದ್ಮ ಕಮಲ, ಪಾವಿತ್ರ್ಯ ಮತ್ತು ಆಧ್ಯಾತ್ಮಿಕ ಶಾಂತಿ.
ಮೋಕ್ಷ, Liberation. ವೈಕುಂಠವನ್ನು ತಲುಪುವುದು ಜನನ ಮರಣ ಚಕ್ರದಿಂದ ಮುಕ್ತಿ, ಮೋಕ್ಷ ಗಳಿಸುವುದನ್ನು ಸೂಚಿಸುತ್ತದೆ. ಈ ಮುಕ್ತಿ ಭಕ್ತಿಯೋಗದ ಮಾರ್ಗದ ಮೂಲಕ, ಅಂದರೆ ದೈವದ ಮೇಲಿನ ನಿಷ್ಠಾವಂತ ಪ್ರೀತಿ ಮತ್ತು ಶರಣಾಗತಿಯ ಮೂಲಕ ಸಾಧ್ಯವಾಗುತ್ತದೆ ಎಂದು ಭಗವದ್ಗೀತೆ ಮತ್ತು ಇತರ ಪವಿತ್ರ ಗ್ರಂಥಗಳು ತಿಳಿಸುತ್ತವೆ. ಶ್ಲೋಕ ಭಗವದ್ಗೀತೆ ಭಾವಾನುವಾದ.
ಅವ್ಯಕ್ತೋ ಅಕ್ಷರ ಇತ್ಯುಕ್ತಸ್ತಮಾಹುಃ ಪರಮಾಂ ಗತಿಂ ಯಂ ಪ್ರಾಪ್ಯ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ವೇದಗಳು ಅವ್ಯಕ್ತ ಮತ್ತು ಅಕ್ಷಯವೆಂದು ವರ್ಣಿಸುವುದು ನನ್ನ ಪರಮಧಾಮವಾಗಿದೆ. ಅದನ್ನು ತಲುಪಿದವರು ಎಂದಿಗೂ ಮರುಜನ್ಮ ಪಡೆಯುವುದಿಲ್ಲ. ಶ್ರೀಕೃಷ್ಣನು ಈ ಶ್ಲೋಕದಲ್ಲಿ ತನ್ನ ಪರಮ ವಾಸಸ್ಥಳವಾದ ವೈಕುಂಠವನ್ನು ನಿತ್ಯ ಮತ್ತು ಅವಿನಾಶಿ ಎಂದು ವರ್ಣಿಸುತ್ತಾರೆ. ಅದು ಜನನ ಮರಣದ ಚಕ್ರದ ಪಾರದಲ್ಲಿದೆ.
ಆನಂದಮಯ ಭಕ್ತಿ. ವೈಕುಂಠದಲ್ಲಿರುವ ಭಕ್ತರು ಪರಮಾತ್ಮನಿಗೆ ನಿರಂತರ ಸೇವೆಯಲ್ಲಿ ತೊಡಗಿರುವರು. ಈ ಸೇವೆ ಯಾವತ್ತೂ ಬಾಧೆಯಾದ ಕೆಲಸವಲ್ಲ, ಅದು ಪ್ರೀತಿಯ ಮತ್ತು ಆನಂದದ ಸ್ವಾಭಾವಿಕ ವ್ಯಕ್ತೀಕರಣ. ಇದನ್ನೇ ನಿತ್ಯ ಸೇವೆ ಎಂದು ಕರೆಯಲಾಗುತ್ತದೆ. ಶ್ಲೋಕ ಭಗವದ್ಗೀತೆ ಭಾವಾನುವಾದ. ನ ತದ್ಭಾಸ್ಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ.
ಅಲ್ಲಿ ಸೂರ್ಯ, ಚಂದ್ರ ಅಥವಾ agni ಬೆಳಗಿಸುವುದಿಲ್ಲ. ಅದನ್ನು ತಲುಪಿದವರು ಮತ್ತೆ ಈ ಭೌತಿಕ ಲೋಕಕ್ಕೆ ಮರಳುವುದಿಲ್ಲ. ಈ ಶ್ಲೋಕವು ವೈಕುಂಠದ ಸ್ವಯಂ ಪ್ರಕಾಶಮಾನ ಸ್ವಭಾವವನ್ನು ಮತ್ತು ಅದರ ಭೌತಿಕ ಅಸ್ತಿತ್ವದ ಮೀರಿದ ದಿವ್ಯತೆಯನ್ನು ಸಾರುತ್ತದೆ. ಈ ರೀತಿ ವೈಕುಂಠವು ಕೇವಲ ದೇವಲೋಕವಲ್ಲ, ಅದು ಶಾಶ್ವತ ಶಾಂತಿ, ಪ್ರೀತಿ ಮತ್ತು ನಿತ್ಯ ಸೇವೆಯ ಪರಮಧಾಮವಾಗಿದೆ.
ವೈಕುಂಠ ಏಕತೆಯಲ್ಲಿರುವ ವೈವಿಧ್ಯ. ವೈಕುಂಠವು ಅದ್ವೈತ ತತ್ವದ, ಅಂದರೆ ಏಕತ್ವದ ಜೀವಂತ ಉದಾಹರಣೆಯಾಗಿದೆ. ಅಲ್ಲಿ ಅನೇಕ ರೂಪಗಳಲ್ಲಿ ಶ್ರೀಹರಿಯು ಮತ್ತು ಅಸಂಖ್ಯಾತ ಮೋಕ್ಷಪರಾದ ಜೀವಿಗಳು ವಾಸಿಸುತ್ತಿದ್ದರೂ ಎಲ್ಲರೂ ಒಂದೇ ಉದ್ದೇಶದಲ್ಲಿ, ದೈವಪ್ರೇಮ ಮತ್ತು ಸೇವೆಯಲ್ಲಿ ಏಕತೆಯಿಂದ ಏಕಾಗ್ರರಾಗಿದ್ದಾರೆ.
ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ. ಹೇ ಭಾರತ ಅರ್ಜುನ, ಸಂಪೂರ್ಣ ಹೃದಯದಿಂದ ಅವನ ಶರಣಾಗು. ಅವನ ಕೃಪೆಯಿಂದ ನೀನು ಪರಮ ಶಾಂತಿಯನ್ನು ಮತ್ತು ನಿತ್ಯವಾದ ವಾಸಸ್ಥಳವನ್ನು, ಅಂದರೆ ವೈಕುಂಠವನ್ನು ಪಡೆಯುವೆ. ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಸಂಪೂರ್ಣ ಶರಣಾಗತಿಯ ಮಾರ್ಗವನ್ನು ಬೋಧಿಸುತ್ತಾನೆ. ಇದು ವೈಕುಂಠ ಪ್ರಾಪ್ತಿಯ ಪರಮ ಗುರಿ.
ಪರಮೇಶ್ವರನ ಸಿಂಹಾಸನ. ವೈಕುಂಠದ ಮಧ್ಯಭಾಗದಲ್ಲಿ ಅಸಂಖ್ಯಾತ ರತ್ನಗಳಿಂದ ಅಲಂಕರಿಸಲ್ಪಟ್ಟ ಮಹಾಚಿನ್ನದ ಸಿಂಹಾಸನವಿದೆ. ಅದಿನ ಮೇಲೆ ಶ್ರೀವಿಷ್ಣು ಮತ್ತು ಮಹಾಲಕ್ಷ್ಮೀದೇವಿ ನಿತ್ಯ ದಿವ್ಯ ಕಿರಣಗಳಲ್ಲಿ ಆಸೀನರಾಗಿದ್ದಾರೆ. ಈ ಸಿಂಹಾಸನವು ಪರಮಾತ್ಮನ ಸರ್ವಾಧಿಪತ್ಯದ ಚಿಹ್ನೆ, ಅಂದರೆ ಸಮಸ್ತ ಸೃಷ್ಟಿಯ ಮೇಲೆ ಅವನ ಪರಮ ಅಧಿಕಾರ ಮತ್ತು ಕರುಣೆಯ ಪ್ರತೀಕವಾಗಿದೆ. ಕಲ್ಪವೃಕ್ಷಗಳು. ವೈಕುಂಠದ ದಿವ್ಯ ವೃಕ್ಷಗಳು ಕಲ್ಪವೃಕ್ಷಗಳು ಎಂದು ಕರೆಯಲ್ಪಡುತ್ತವೆ. ಅವು ಎಲ್ಲ ಮನೋಭಿಲಾಷೆಗಳನ್ನು ಪೂರೈಸುವ ದೇವದತ್ತ ಕೃಪೆಯ ರೂಪಗಳು. ಈ ವೃಕ್ಷಗಳು ದಿವ್ಯ ಪ್ರಕಾಶವನ್ನು ವಿಕಸಿಸುತ್ತವೆ. ಅವುಗಳ ಸುತ್ತ ಹಾಡುತ್ತಿರುವ ದೇವಗಂಧರ್ವರು ಮತ್ತು ಸುಗಂಧಮಯ ಹಕ್ಕಿಗಳು ಸರ್ವದಾ ಸಂಭ್ರಮದಿಂದ ತಿರುಗಾಡುತ್ತಿವೆ. ಪ್ರತಿಯೊಂದು ಎಲೆ, ಹೂವು ಮತ್ತು ಫಲವು ಭಗವಂತನ ಕೃಪೆಯ ಸ್ಪಂದನವನ್ನು ಹೊತ್ತಿದೆ. ದಿವ್ಯ ಸಂಗೀತ ಮತ್ತು ನಾದ. ವೈಕುಂಠದ ವಾತಾವರಣವು ವೇದಮಂತ್ರಗಳ ಧ್ವನಿಯಿಂದ ಮತ್ತು ಶ್ರೀವಿಷ್ಣುನಾಮದ ಜಪದಿಂದ ಸದಾ ಕಂಪಿಸುತ್ತಿರುತ್ತದೆ. ಈ ಪವಿತ್ರ ನಾದವು ಅಲ್ಲಿ ವಾಸಿಸುವ ಎಲ್ಲರ ಮನಸ್ಸಿಗೆ ಶಾಂತಿ, ಆನಂದ ಮತ್ತು ಭಕ್ತಿ ಪ್ರೇರಣೆಯನ್ನು ನೀಡುತ್ತದೆ. ಅಲ್ಲಿ ನಾದವಾಗುವುದು ಕೇವಲ ಸಂಗೀತವಲ್ಲ, ಅದು ಭಕ್ತಿ ಮತ್ತು ಪರಮ ಆನಂದದ ನಿತ್ಯ ಕಂಪನ.
ಕಮಲ ಸರೋವರಗಳು, ಲೋಟಸ್ ಪಾಂಡ್ಸ್.
ವೈಕುಂಠದ ಸರೋವರಗಳು ವಿವಿಧ ವರ್ಣಗಳ ಕಮಲಗಳಿಂದ ತುಂಬಿಕೊಂಡಿವೆ. ಈ ಕಮಲಗಳು ಪಾವಿತ್ರ್ಯ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಚಿಹ್ನೆಗಳು. ಅವುಗಳಿಂದ ಹರಡುವ ಸುಗಂಧವು ಸಂಪೂರ್ಣ ಲೋಕವನ್ನು ಆವರಿಸಿ ವೈಕುಂಠದ ದಿವ್ಯ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಪ್ರತಿಯೊಂದು ಕಮಲವು ಭಕ್ತನ ಹೃದಯದಂತೆ ಶುದ್ಧ, ಸುಗಂಧಮಯ ಮತ್ತು ದೈವಪ್ರೇಮದಲ್ಲಿ ಅರಳಿದದ್ದು.
ಅತೀತ ಸಂಬಂಧಗಳು, ಟ್ರಾನ್ಸೆಂಡೆಂಟಲ್ ರಿಲೇಶನ್ಶಿಪ್ಸ್. ವೈಕುಂಠದ ಮೂಲಭೂತ ಲಕ್ಷಣವೇ ಪ್ರೇಮಭಕ್ತಿ, ಶುದ್ಧ, ನಿಸ್ವಾರ್ಥ ಪ್ರೀತಿ. ಅಲ್ಲಿ ಇರುವ ಎಲ್ಲ ಜೀವಿಗಳು ಶ್ರೀ ವಿಷ್ಣುವಿನೊಂದಿಗೆ ನಿತ್ಯ ಪ್ರೇಮ ಸಂಬಂಧದಲ್ಲಿ ಬದ್ಧರಾಗಿದ್ದಾರೆ. ಈ ಪ್ರೀತಿ ಭೌತಿಕ ಆಕರ್ಷಣೆ ಅಥವಾ ಸ್ವಾರ್ಥದಿಂದ ಮುಕ್ತವಾಗಿದ್ದು, ಸಂಪೂರ್ಣವಾಗಿ ಸೇವಾಭಾವ ಮತ್ತು ಶರಣಾಗತಿಯ ಮೇಲೆ ಆಧಾರಿತವಾಗಿದೆ. ಅದು ಪ್ರೇಮವಲ್ಲದೆ ಪರಮತತ್ವವೇ ಆಗಿದೆ.
ಶ್ಲೋಕ ಭಾವಾನುವಾದ. ते ದ್ವಾರ ಬಾಹಿರನುಶಂಖ ಚಕ್ರಗದಾಧರಂ ತೇಜ ಉಪಾಶ್ರಿತಾಂಶ್ಚ ಶ್ರಿಯಾಜಿತ ಶ್ರೀಭಿರಲಂಕೃತಾಂಗಾನ್ ದದ್ಯುರ್ದೃಶೋ ವೇಪಮಾನಾಃ ಸ್ಮ ರಾಜನ್. ಋಷಿಗಳು ಪ್ರತಿಯೊಂದು 7 ದ್ವಾರಗಳಲ್ಲಿಯೂ ಇಬ್ಬರು ರಕ್ಷಕರನ್ನು ಕಂಡರು. ಅವರು ಅತ್ಯಂತ ಸುಂದರರು, ಶ್ರೀಹರಿಯ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದರು. ಅವರು ಗದಾ, ಶಂಖ ಮತ್ತು ಚಕ್ರವನ್ನು ಹಿಡಿದಿದ್ದರು ಮತ್ತು ಅವರ ದೇಹಗಳು ವೈಕುಂಠದ ವೈಭವದಿಂದ ಅಲಂಕೃತಪಟ್ಟಿದ್ದವು. ಈ ಶ್ಲೋಕವು ವೈಕುಂಠದ ಆಂತರಿಕ ದೇವಾಲಯದತ್ತ ಹೋಗುವ 7 ದ್ವಾರಗಳ ವರ್ಣನೆಯನ್ನು ನೀಡುತ್ತದೆ. ಅಲ್ಲಿ ಶ್ರೀವಿಷ್ಣು ವಾಸಿಸುತ್ತಾರೆ. ಚತುಃ ಸನಕುಮಾರರು ಈ ದ್ವಾರಗಳ ಪ್ರತಿಯೊಂದರಲ್ಲಿಯೂ ಜಯ ಮತ್ತು ವಿಜಯ ಸೇರಿದಂತೆ ದ್ವಾರಪಾಲಕರ ಜೋಡಿಗಳನ್ನು ಕಂಡರು. ಈ ದ್ವಾರಗಳು ಆತ್ಮಶುದ್ಧಿ ಮತ್ತು ಭಕ್ತಿಯ ಕ್ರಮಬದ್ಧ ಹಂತಗಳನ್ನು ಪ್ರತಿನಿಧಿಸುತ್ತವೆ. ಆತ್ಮವು ವೈಕುಂಠವನ್ನು ತಲುಪುವ ಮೊದಲು ಅನುಭವಿಸುವ ಆಧ್ಯಾತ್ಮಿಕ ಉತ್ತರಣೆಯ ರೂಪಕ. ಕೊನೆಯ ದ್ವಾರದಲ್ಲಿಯೇ ಜಯ ಮತ್ತು ವಿಜಯರ ಪ್ರಸಿದ್ಧ ಘಟನೆ ಸಂಭವಿಸಿತು. ಅದು ಕರ್ಮ, ಕೃಪೆ ಮತ್ತು ಶರಣಾಗತಿಯ ನಡುವಿನ ದೈವಿಕ ನಾಟಕವಾಗಿದೆ. ವೈಕುಂಠ ಒಂದು ಚೇತನ ಸ್ಥಿತಿ. Vaikuntha as a state of consciousness. ವೈಕುಂಠವು ಕೇವಲ ದೂರದ ದೈವಿಕ ಲೋಕವಲ್ಲ, ಅದು ಆತ್ಮನ ಜಾಗೃತ ಚೇತನ ಸ್ಥಿತಿ. ಭಕ್ತಿ, ಜ್ಞಾನ ಮತ್ತು ಶರಣಾಗತಿಯ ಮೂಲಕ ಆತ್ಮ ತನ್ನ ಅಂತರಂಗದಲ್ಲಿ ವೈಕುಂಠವನ್ನು ಅನುಭವಿಸಬಹುದು. ಭಗವದ್ಗೀತೆ ತಿಳಿಸುವಂತೆ ವೈಕುಂಠವನ್ನು ತಲುಪುವುದು ಅಂದರೆ ಶ್ರೀಹರಿಯ ಚೇತನದಲ್ಲಿ ವಿಲೀನಗೊಳ್ಳುವುದು. ಅಲ್ಲಿ ಕಾಲವೂ ನಿಂತಿದೆ, ದುಃಖವೂ ಮಾಯವಾಗಿದೆ, ಉಳಿದಿರುವುದು ಕೇವಲ ಶಾಶ್ವತ ಶಾಂತಿ ಮತ್ತು ಪ್ರೀತಿ. ಹೀಗೆ ವೈಕುಂಠವು ಹೊರಗಿನ ಲೋಕವಲ್ಲ, ಅದು ಹೃದಯದೊಳಗಿನ ಆನಂದಧಾಮ. ಅಲ್ಲಿ ಭಕ್ತಿ ಶ್ವಾಸವಾಗಿ ಹರಿದು ಪ್ರೇಮವೇ ಜೀವದ ಸ್ಪಂದನವಾಗಿದೆ.
ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸ ಮದ್ಭಾವಂ ಯಾತಿ ನಾಸ್ತ್ಯತ್ರ ಸಂಶಯಃ. ಎಂದರೆ, ಯಾರು ಮರಣಕಾಲದಲ್ಲಿ ಕೇವಲ ನನ್ನನ್ನು ಸ್ಮರಿಸುತ್ತಾ ದೇಹವನ್ನು ತ್ಯಜಿಸುತ್ತಾರೋ ಅವರು ನನ್ನ ಸ್ವರೂಪವನ್ನು, ಅಂದರೆ ನನ್ನ ದಿವ್ಯ ವಾಸಸ್ಥಳವನ್ನು ಪಡೆಯುತ್ತಾರೆ. ಇದರ ಬಗ್ಗೆ ಯಾವುದೇ ಸಂಶಯವಿಲ್ಲ. ಈ ಶ್ಲೋಕವು ಭಗವದ್ಗೀತೆಯ ಪರಮಸಾರವನ್ನು ಸಾರುತ್ತದೆ. ಮರಣಕ್ಷಣದಲ್ಲಿ ಶ್ರೀಕೃಷ್ಣ ಅಥವಾ ಶ್ರೀವಿಷ್ಣುವಿನ ನಿತ್ಯ ಸ್ಮರಣೆ ಮತ್ತು ಭಕ್ತಿ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಬೆಳೆಸಿಕೊಳ್ಳುವುದು ಆತ್ಮನಿಗೆ ವೈಕುಂಠ ಪ್ರವೇಶದ ಮಾರ್ಗವನ್ನು ತೆರೆದಿಡುತ್ತದೆ. ಇಲ್ಲಿ ಶ್ರೀಕೃಷ್ಣನು ಬೋಧಿಸುವುದು, ಜೀವನದ ಪ್ರತಿ ಕ್ಷಣವೂ ಭಕ್ತಿಯ ಅಭ್ಯಾಸವಾಗಿರಬೇಕು. ಅದರಿಂದ ಅಂತಿಮ ಕ್ಷಣದಲ್ಲಿ ದೇವನ ಸ್ಮರಣೆ ಸ್ವಾಭಾವಿಕ ಉಸಿರಿನಂತಾಗುತ್ತದೆ. ಆ ಕ್ಷಣದಲ್ಲಿ ದೇಹ ತ್ಯಜಿಸಿದಾಗ ಆತ್ಮವು ಭೌತಿಕ ಬಂಧನಗಳಿಂದ ಮುಕ್ತವಾಗಿ ನೇರವಾಗಿ ಪರಮಧಾಮವಾದ ವೈಕುಂಠವನ್ನು ತಲುಪುತ್ತದೆ. ಅಲ್ಲಿ ದುಃಖವಿಲ್ಲ, ಕಾಲವಿಲ್ಲ, ಕೇವಲ ಶಾಶ್ವತ ಆನಂದ ಮತ್ತು ಪ್ರೀತಿ ಮಾತ್ರ.